ಈ ಸಣ್ಣ ಕಥೆ ಅದರ ಉತ್ತರ ಕೊಡುತ್ತದೆ. ಮೊದಲು ಭಗವಂತ ನಾಯಿ ಸೃಷ್ಟಿಸಿದನು. ಬಾಗಿಲಲ್ಲಿ ಕಾವಲು ನಿಲ್ಲು, ಅನ್ಯರನ್ನು ನೋಡಿ ಭೊಂ ಭೊಂ ಮಾಡು, ನಿನಗೆ ಇಪ್ಪತ್ತು ವರ್ಷ. ನಾಯಿ ಹೇಳಿತು, ಪ್ರಭು, ಹತ್ತು ವರ್ಷ ಸಾಕು.
Lord, ten years are enough.
ಮತ್ತೆ ಭಗವಂತ ಕೋತಿ ಸೃಷ್ಟಿಸಿದನು. ಜಿಗಿಟು, ಜನರನ್ನು ನಗಿಸು, ಇಪ್ಪತ್ತು ವರ್ಷ. ಕೋತಿ ಹೇಳಿತು, ಪ್ರಭು, ಹತ್ತು ವರ್ಷ ಸಾಕು. ನಂತರ ಹಸು. ಹೊಲದಲ್ಲಿ ದುಡಿಯು, ಹಾಲಿನಿಂದ ಜಗತ್ತನ್ನು ಪೋಷಿಸು, ಅರವತ್ತು ವರ್ಷ. ಹಸು ಹೇಳಿತು, ಪ್ರಭು, ಇಪ್ಪತ್ತು ವರ್ಷ ಸಾಕು. ಕೊನೆಗೆ ಮಾನವ. ಆಟ, ಪ್ರೀತಿ, ಸಂತೋಷ, ಮೋಕ್ಷ, ಇಪ್ಪತ್ತು ವರ್ಷ. ಆದರೆ ಮಾನವ ಕೇಳಿದನು, ಪ್ರಭು, ಉಳಿದ ವರ್ಷಗಳನ್ನು ನನಗೆ ಕೊಡಿ. ಅಷ್ಟೇ ಅಲ್ಲ, ಅವರ ಕಷ್ಟಗಳನ್ನೂ ಪಡೆದನು. ಹತ್ತು ವರ್ಷ ನಾಯಿ ತರಹ ಚಿಂತೆ, ಹತ್ತು ವರ್ಷ ಕೋತಿ ತರಹ ಅಶಾಂತಿ, ನಲವತ್ತು ವರ್ಷ ಹಸು ತರಹ ದುಡಿಮೆ. ಆದ್ದರಿಂದ ಮಾನವನ ಜೀವನ ಹೆಚ್ಚು ಭಾರವಾಗಿರುತ್ತದೆ.
ಈ ಕಥೆ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮಗೆ ಯಾವ ಭಾಗ ಹೆಚ್ಚು ಇಷ್ಟವಾಯಿತು ಅಂತ ಕಮೆಂಟ್ ಮಾಡಿ. ಹಾಗೂ ಪ್ರತಿ ವಾರ ಹೊಸ ದಿವ್ಯ ಕಥೆಗಳಿಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಆನ್ ಮಾಡಿ. ಮುಂದಿನ ಎಪಿಸೋಡ್ನಲ್ಲಿ ಭೇಟಿಯಾಗೋಣ.